Karwarಕ್ಕೆ ಸಮುದ್ರ ಮಾರ್ಗದಲ್ಲಿ ನುಸುಳಿ ಆತಂಕವನ್ನ ಸೃಷ್ಟಿಸಲು ಮುಂದಾಗಿದ್ದ ಹದಿನೆಂಟು ಜನ ಆತಂಕವಾದಿಗಳನ್ನ ಬಂಧಿಸುವಲ್ಲಿ ಕರಾವಳಿ ಕಾವಲು ಪೊಲೀಸ್ ಪಡೆ ಯಶಸ್ವಿಯಾಗಿದ್ದು, ಕಾರವಾರದ ಜನತೆ ನಿಟ್ಟುಸಿರು ಬಿಡುವಂತಾಗಿದೆ. ಅರೆ, ಏನಿದು ಅಂದ್ಕೊಂಡ್ರಾ? ಬಂಧಿತರು ಅಣಕು ಆತಂಕವಾದಿಗಳಾಗಿದ್ದು, ಪ್ರತಿ ವರ್ಷ ನಡೆಸಲಾಗುವ ಅಣಕು ಕಾರ್ಯಾಚರಣೆ ಭಾಗವಾಗಿ ಕರಾವಳಿ ಕಾವಲು ಪೊಲೀಸ್ ಪಡೆಯ ಸಿಬ್ಬಂದಿಗಳು ಈ ಅಣಕು ಆತಂಕವಾದಿಗಳನ್ನ ಹೆಡೆಮುರಿ ಕಟ್ಟಿದ್ದು ತಮ್ಮ ಚುರುಕುತನವನ್ನ ಸಾಬೀತುಪಡಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶದಲ್ಲಿ ನೌಕಾಪಡೆ, ಕೋಸ್ಟ್ ಗಾರ್ಡ್, ಕರಾವಳಿ ಕಾವಲು ಪೊಲೀಸ್ ಪಡೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಪೊಲೀಸರು ಮತ್ತು ಮೀನುಗಾರಿಕೆ ಇಲಾಖೆಯವರು ಸೇರಿ ಜಂಟಿಯಾಗಿ ಅಣಕು ಕಾರ್ಯಾಚರಣೆ ನಡೆಸಿ ಕರಾವಳಿ ಪ್ರದೇಶದಲ್ಲಿ ಭದ್ರತೆಯ ವ್ಯವಸ್ಥೆಯನ್ನ ಪರಿಶೀಲನೆ ನಡೆಸುತ್ತಾ ಬಂದಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಮೊದಲು ಅಣಕು ಕಾರ್ಯಾಚರಣೆಗೆ ಸೋಮವಾರ ಚಾಲನೆ ನೀಡಲಾಗಿದ್ದು, ಈ ಕಾರ್ಯಾಚರಣೆ ಮಂಗಳವಾರವೂ ಮುಂದುವರೆಯಲಿದೆ. ಅಣಕು ಕಾರ್ಯಾಚರಣೆಯ ಭಾಗವಾಗಿ ಕರಾವಳಿಯ ಉದ್ದಗಲಕ್ಕೂ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದು, ರಾಷ್ಟ್ರೀಯ ಹೆದ್ದಾರಿಯ ಅಲ್ಲಲ್ಲಿ ತಾತ್ಕಾಲಿಕ ನಾಕಾಬಂದಿಗಳನ್ನ ನಿರ್ಮಿಸಿ ವಾಹನಗಳನ್ನ ತಡೆದು ತಪಾಸಣೆ ಮಾಡಿದ್ರು. ಕಡಲಿನಲ್ಲಿ ನೌಕಾಪಡೆ, ಕೋಸ್ಟ್ ಗಾರ್ಡ್ ಹಾಗೂ ಕರಾವಳಿ ಕಾವಲು ಪಡೆ ಪೊಲೀಸರು ಗಸ್ತು ತಿರುಗಿ ಕಣ್ಗಾವಲು ಇರಿಸಿದ್ದರು. ಇದರಲ್ಲಿ ರೆಡ್ ಫೋರ್ಸ್ ಹಾಗೂ ಬ್ಲೂ ಫೋರ್ಸ್ ಎಂದು ಎರಡು ಗುಂಪುಗಳನ್ನ ಮಾಡಲಾಗಿದ್ದು, ರೆಡ್ ಫೋರ್ಸ್ ನೌಕಾನೆಲೆ ಸಿಬ್ಬಂದಿ ಮಾರುವೇಷದಲ್ಲಿ ಬಂದು ಬಾಂಬ್ ಮಾದರಿಯ ಪೆಟ್ಟಿಗೆಗಳನ್ನ ಆಯ್ದ ಸ್ಥಳಗಳಲ್ಲಿ ಇಡಲು ಪ್ರಯತ್ನಿಸಿದ್ರೆ, ಬ್ಲೂ ಫೋರ್ಸ್ ಪೊಲೀಸ್ ಸಿಬ್ಬಂದಿ ಅದನ್ನ ಪತ್ತೆ ಹಚ್ಚುವ ಕಾರ್ಯ ಮಾಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಮೊದಲು ಅಣುಕು ಕಾರ್ಯಾಚರಣೆ ಸೋಮವಾರದಿಂದ ಪ್ರಾರಂಭವಾಗಿದೆ. ಪೊಲೀಸ್ ಇಲಾಖೆ, ಕೋಸ್ಟ್ ಗಾರ್ಡ್, ಕರಾವಳಿ ಕಾವಲು ಪೊಲೀಸ್ ಪಡೆ, ನೌಕಾಸೇನೆ ಹಾಗೂ ಮೀನುಗಾರಿಕೆ ಇಲಾಖೆ ಸಹಭಾಗಿತ್ವದಲ್ಲಿ ಈ ಅಣಕು ಕಾರ್ಯಾಚರಣೆ ನಡೆಯುತ್ತಿದೆ. ಜನರು ಈ ಅಣುಕು ಕಾರ್ಯಾಚರಣೆ ಬಗ್ಗೆ ಆತಂಕ ಪಡಬೇಕಾಗಿಲ್ಲ. ಮುಂಬೈ ದಾಳಿಯ ನಂತರ ಕರಾವಳಿ ಪ್ರದೇಶದಲ್ಲಿ ನಮ್ಮ ಸುರಕ್ಷತೆ ಹೇಗಿದೆ ಎಂಬ ಪರಿಶೀಲನೆಗೆ ಈ ಅಣಕು ಕಾರ್ಯಾಚರಣೆಯನ್ನ ಉಡುಪಿ, ಮಂಗಳೂರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏಕಕಾಲದಲ್ಲಿ ನಡೆಸಲಾಗುತ್ತಿದೆ. ಕರಾವಳಿ ಕಾವಲು ಪೊಲೀಸ್ನವರೇ ಹದಿನೆಂಟು ಜನ ಅಣಕು ನುಸುಳುಕೋರರನ್ನ ತಡೆದಿದ್ದಾರೆ ಎನ್ನುತ್ತಾರೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್.
ಸಾಗರ್ ಕವಚ್ ಇದು ಮಾಕ್ ಎಕ್ಸರ್ಸೈಸ್ ವಿವಿಧ ಇಲಾಖೆಗಳನ್ನು ಒಳಗೊಂಡಂತೆ ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಮಾಡುವಂಥದ್ದು. ಇದು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿದು ಮೊದಲನೇ ಡ್ರಿಲ್ ನಮಗೆ ಆಗ್ತಾ ಇದೆ. ಇದರಲ್ಲಿ ಪೊಲೀಸ್ ಇಲಾಖೆ, coastal security police, coast guard, navy ಹಾಗೂ ಫಿಶರೀಸ್ ಡಿಪಾರ್ಟ್ಮೆಂಟ್ ಈ ಎಲ್ಲ ಇಲಾಖೆಗಳು ಸಹಭಾಗಿತ್ವದಲ್ಲಿ ನಡೆಸುವಂತ ಒಂದು ಎಕ್ಸರ್ಸೈಸ್ ಆಗಿದೆ. ಇವತ್ತು ಮತ್ತೆ ನಾಳೆ ಎರಡು ದಿನ ನಡೀತಾ ಇರುವಂತ ಡ್ರಿಲ್. ಪೊಲೀಸ್ ಇಲಾಖೆ ಹೆಚ್ಚಿನ ಭಾಗ ಇದರಲ್ಲಿ ಬ್ಲೂ ಫೋರ್ಸ್ ಅಂತ ಏನ್ ಹೇಳ್ತೇವೆ, ಅಂದ್ರೆ ನಾವು ಯಾರು ಇಲ್ಲಿ ಇನ್ಫಿಲ್ಟ್ರೇಟ್ ಮಾಡಿ ಒಳಗಡೆ ಬರ್ತಾರೆ ಅವ್ರನ್ನ ತಡೆಯೋ ಅಂತ ಒಂದು ಉದ್ದೇಶದಿಂದ ನಾವು ಒಂದು ಪ್ಯಾಟ್ರೋಲಿಂಗ್ ಇರ್ಬೋದು ಅಥವಾ ಚೆಕ್ ಪೋಸ್ಟ್ಗಳನ್ನ ಎಸ್ಟಾಬ್ಲಿಷ್ ಮಾಡುವಂಥದ್ದು ಇರ್ಬೋದು, ಎಸ್ಪೆಷಲಿ ವೈಟಲ್ ಇನ್ಸ್ಟಾಲೇಷನ್ಸ್ ಇರ್ತದೆ ಅಲ್ಲಿ ಬಂದೋಬಸ್ತ್ ಮಾಡುವಂಥದ್ದೆಲ್ಲ ಮಾಡ್ಕೊಂಡಿರ್ತೇವೆ. ಸೊ ಇದೇ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಸಿಬ್ಬಂದಿ ಎಲ್ಲ ಅಲ್ಲಲ್ಲಿ ನಿಯೋಜನೆ ಆಗಿದ್ದಾರೆ. ಹಾಗೆ ನಾವು ಕಂಪ್ಲೀಟ್ ನಿಗಾ ವಹಿಸ್ತಾ ಇದ್ದೇವೆ. ಮತ್ತೆ ಹೆಚ್ಚಿನ ಒಂದು ನಾವು ಚೆಕಿಂಗ್ ಇರೋದ್ರಿಂದ ಜನರು ಇದ್ರ ಬಗ್ಗೆ ಆತಂಕ ಪಡಬೇಕಾಗಿಲ್ಲ. ಇದು ರುಟೀನ್ ಆಗಿ ನಡೆಯುವಂಥ ಮಾಕ್ ಎಕ್ಸಸೈಸ್. ಮುಂಬೈದು ಏನು ಅಟ್ಯಾಕ್ ಆಗಿತ್ತು, ಆ ನಂತರದಲ್ಲಿ ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಸೇಫ್ಟಿ ನಾವು ಎಷ್ಟು ಪ್ರಿಪೇರ್ಡ್ನೆಸ್ ಇದೆ ಅನ್ನುವಂಥದ್ದು, ರೆಡಿನೆಸ್ ಹೇಗಿದೆ ಅನ್ನುವಂಥದ್ದನ್ನ ರುಟೀನ್ ಆಗಿ ನಮ್ಮ ಸಿಬ್ಬಂದಿಗಳಿಗೆ ಅದು ಪ್ರಾಕ್ಟೀಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಆಗುವಂಥದ್ದು. ಇದ್ರ ಬಗ್ಗೆ ಈಗ ಕರ್ನಾಟಕದಲ್ಲಿ ಉಡುಪಿ ಮತ್ತೆ ಮಂಗಳೂರು ಮತ್ತೆ ಉತ್ತರ ಕನ್ನಡ ಮೂರು ಜಿಲ್ಲೆಗಳಲ್ಲೂ ಇದು ಅಟ್ ಎ ಟೈಮ್ ಕಾರ್ಯಾಚರಣೆ ನಡೆಯುವಂಥದ್ದು. ಇದರಲ್ಲಿ ರೆಡ್ ಫೋರ್ಸ್ ಅಂತಂದ್ರೆ ಇನ್ಫಿಲ್ಟ್ರೇಟ್ ಮಾಡಲಿಕ್ಕೆ ಆಂಟಿ ನ್ಯಾಷನಲ್ ಎಲಿಮೆಂಟ್ಸ್ ಅನ್ನ ಅವರೇ ಎಕ್ಸಸೈಸ್ಗೋಸ್ಕರ ಕಳಿಸಿಕೊಡ್ತಾರೆ. ಅವ್ರನ್ನ ನಾವು ತಡೆದು ಗುರುತಿಸಿ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುವ ಮೇನ್ ಉದ್ದೇಶ ಅಷ್ಟೇ. ಇವತ್ತೊಂದು ಫೈಂಡಿಂಗ್ ಆಗಿದೆ. ವೆರಿ ಫಸ್ಟ್ ಇನ್ಸ್ಟೆನ್ಸ್ ಅಲ್ಲಿ ಬೆಳಗ್ಗೆನೆ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್ ಅವರೇ ತಡೆದಿದ್ದಾರೆ. ಒಂದು ಹದಿನೆಂಟು ಜನ ಒಳಗಡೆ ಬರಲಿಕ್ಕೆ ಪ್ರಯತ್ನ ಪಡ್ತಿದ್ದು ಇಲ್ಲಿ ಕಾರವಾರದಲ್ಲಿನೇ. ಮುಂದಿನ ಕ್ರಮ ಅವ್ರು ಜರುಗಿಸ್ತಾರೆ.
ವೃತ್ತಿ ಬಾಂಧವರಲ್ಲದ ಕೆಲವರು ಬಂಡವಾಳವನ್ನ ಹೂಡಿ ಸ್ಥಳೀಯರಲ್ಲದ ಕೆಲವರನ್ನ ಕೆಲಸಕ್ಕಿಟ್ಟು ಕ್ಷೌರಿಕರ ಅಂಗಡಿಯನ್ನ ನಿಯಮಬಾಹಿರವಾಗಿ ನಡೆಸುತ್ತಿದ್ದು, ತಕ್ಷಣ ಅಂತಹ ಅಂಗಡಿಗಳ ಪರವಾನಗಿಯನ್ನ ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿ ಸವಿತಾ ಕ್ಷೌರಿಕ ಸಮಾಜದವರು ದಾಂಡೇಲಿ ನಗರಸಭೆ ಎದುರು ನಡೆಸುತ್ತಿರುವ ಧರಣಿ ಮುಂದುವರೆದಿದೆ. ಈಗಾಗಲೇ ಸವಿತಾ ಸಮಾಜದವರ ಧರಣಿಯನ್ನ ಬೆಂಬಲಿಸಿ ಕೆಲ ರಾಜಕೀಯ ಮುಖಂಡರು, ಸಂಘಟನೆಯವರು ಭಾಗವಹಿಸಿದ್ದಾರೆ. ಸವಿತಾ ಸಮಾಜದವರು ತಮ್ಮ ಕ್ಷೌರಿಕ ಅಂಗಡಿಯನ್ನ ಸ್ಥಗಿತಗೊಳಿಸಿ ಕುಟುಂಬ ಸಹಿತರಾಗಿ ಧರಣಿ ನಡೆಸುತ್ತಿದ್ದಾರೆ. ಧರಣಿಯ ಕುರಿತಂತೆ ಮಾತನಾಡಿದ ಸವಿತಾ ಸಮಾಜದ ಅಧ್ಯಕ್ಷ, ನಮ್ಮ ವೃತ್ತಿ ಬಾಂಧವರನ್ನ ಹೊರತುಪಡಿಸಿ ಕೆಲವು ಬಂಡವಾಳಶಾಹಿಗಳು ಬೇರೆ ಬೇರೆ ಕಡೆಯಿಂದ ಜನರನ್ನ ಕರೆತಂದು ಕ್ಷೌರಿಕ ಅಂಗಡಿಯನ್ನ ಆರಂಭಿಸಿದ್ದಾರೆ. ಇದರಿಂದ ಇದೇ ವೃತ್ತಿಯನ್ನ ಅವಲಂಬಿಸಿರುವ ನಮಗೆ ಬಹಳ ನಷ್ಟ ಉಂಟಾಗುತ್ತಿದೆ. ಇದನ್ನ ವಿರೋಧಿಸಿ ನಾವು ನಮ್ಮ ಕುಟುಂಬ ಸಹಿತರಾಗಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದೇವೆ. ಆದರೆ ಈವರೆಗೂ ಅಧಿಕಾರಿಗಳು ಯಾರೂ ಕೂಡ ನಮ್ಮ ಮನವಿಯನ್ನ ಆಲಿಸಲು ಬಂದಿಲ್ಲ. ನಾವು ಕೆಲಸ ಸ್ಥಗಿತಗೊಳಿಸಿ ಧರಣಿ ನಡೆಸುತ್ತಿರುವುದರಿಂದ ನಮ್ಮ ದುಡಿಮೆಯೂ ನಷ್ಟವಾಗುತ್ತಿದೆ, ಬದುಕು ಕಷ್ಟವಾಗುತ್ತಿದೆ ಎಂದಿದ್ದಾರೆ.
ಸವಿತಾ ಸಮಾಜಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಪ್ರತಿದಿನ ದಿನ ದಿನ ದಿನದಿಂದ ಈ ಬಂಡವಾಳಶಾಹಿಗಳು ಹೊರಗಿಂದ ಜನರನ್ನು ತಂದು ಅವರು ನಮ್ಮ ರಾಜ್ಯದವರಿಲ್ಲ, ನಮ್ಮ ಜಿಲ್ಲೆಯವರಿಲ್ಲ, ನಮ್ಮ ತಾಲೂಕಿನವರಿಲ್ಲ, ಹೊರ ರಾಜ್ಯದವರು ಬೇರೆ ಪ್ರದೇಶದಿಂದ ಬಂದು ಇಲ್ಲೇ ಬಂಡವಾಳಶಾಹಿಗಳು ನಮ್ಮ ಬಿಸ್ನೆಸ್ಗೆ, ನಮ್ಮ ದಂಧೆಯನ್ನು, ನಮ್ಮ ಶೌರಿಕ ವೃತ್ತಿಯನ್ನು ಅವರು ಒಂದು ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ. ಪ್ರತಿದಿನ ಒಬ್ಬ ಒಂದೊಂದು ಅಂಗಡಿಯಲ್ಲಿ ಹತ್ತತ್ತು ಜನ, ಎಂಟೆಂಟು ಜನ ಇಟ್ಕೊಂಡು ಇವರು ಇವರು ದುಡಿಮೆಯನ್ನು ಮಾಡ್ತಾ ಇದ್ದಾರೆ. ಇವರು ನಮ್ಮ ಶೌರಿಕ ವೃತ್ತಿಯನ್ನು ಇವರೊಂದು ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಸಮಾಜಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ನಮ್ಮ ಜನದಲ್ಲಿ ಈಗ ಕೆಲವು ಜನ ಒಂದೊಂದು ಅಂಗಡಿಯಲ್ಲಿ ಒಬ್ಬೊಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ. ಒಂದ್ ಅಂಗಡಿಯಲ್ಲಿ ಒಬ್ರು ಕೆಲಸ ಮಾಡ್ಬೇಕಾದ್ರೆ ನಾವು ಧರಣಿ ಮುಗಿಸಿ ಎದ್ರು ಕಡೆಗೆ ಇವು ಅಂಗಡಿ ಅಂತೂ ನಾಲ್ಕು ದಿನ ಬಂದ್ ಮಾಡಿ ಮತ್ತೆ ಪುನಃ ಆರಂಭಿಸಿದ್ರು. ಇದೇ ಕಾರಣ ನಮಗೆ ಬಹಳ ತೊಂದರೆ ಉಂಟಾಗಿದೆ. ಇವತ್ತು ನಮ್ಮ ಜೀವನ ಎಲ್ಲ ಸತ್ಯನಾಶ ಮಾಡಿಬಿಟ್ಟಿದ್ದಾರೆ ಇವರು ಹೊರಗಿನವರು. ಅದರ ಸಲುವಾಗಿ ನಾವು ಇವತ್ತು ಮತ್ತೆ ಪುನಃ ಇವತ್ತು ಮತ್ತೆ ಇಪ್ಪತ್ತೆರಡರಿಂದ ಮತ್ತೆ ಧರಣಿ ಶುರು ಪ್ರಾರಂಭ ಮಾಡಿದ್ದೇವೆ. ದಾಂಡೇಲಿ ನಾಗರಿಕರೇ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು.
ಇನ್ನು ಧರಣಿ ಸಂದರ್ಭದಲ್ಲಿ ಸವಿತಾ ಸಮಾಜ ಸಂಘದ ಅಧ್ಯಕ್ಷ ವಿಠ್ಠಲ್ ಕಾಳೆ, ಖಜಾಂಚಿ ಶಿವರಾಜ್ ಹಡ್ಪದ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಕೊಲ್ಲಾಪುರ್, ಸಹ ಕಾರ್ಯದರ್ಶಿ ಸಂತೋಷ್ ಮಜ್ಗಾಂವ್ಕರ್, ಪ್ರಮುಖರಾದ ಸಂತೋಷ್ ಘೋಡ್ಕೆ, ಶಾಂತಾರಾಮ್ ಕಾಳೆ, ವಾಸು ಬಾರ್ಬರ್, ಮನೋಜ್ ಕುಮಾರ್, ಅರ್ಜುನ್ ಕಾಳೆ, ಸಂತೋಷ್ ಗಂಗಾಧರ್ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.